ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ಸಲ ಸಹ ತುಂಬ ಕುತೂಹಲಕರವಾದ ಪೌರಾಣಿಕ ಕಥೆಯನ್ನು ಹೇಳಲಿಚ್ಛಿಸುತ್ತೇನೆ. ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಿಂದೆ ಒಬ್ಬ ಬಂಗಾಸ್ವನ ಎಂಬ ರಾಜನಿದ್ದ. ಅವನಿಗೆ ಮಕ್ಕಳಿರಲಿಲ್ಲ. ಅದಕ್ಕೋಸ್ಕರ ಅವನು ಯಜ್ಞ ಮಾಡಿಸುತ್ತಾನೆ. ಆ ಯಜ್ಞದಲ್ಲಿ ಇಂದ್ರನಿಗೆ ಪ್ರಾಧಾನ್ಯತೆ ಪ್ರಾಧಾನ್ಯವಿರುವುದಿಲ್ಲ. ಆದರೆ ಪುತ್ರನನ್ನು ಕರುಣಿಸುವ ಯಜ್ಞವಾಗಿತ್ತು. ಈ ಯಾಗದ ಹೆಸರು ಅಗ್ನಿಷ್ಟುತವೆಂದು. ಇದು ಇಂದ್ರನಿಗೆ ಗೊತ್ತಾಗಿ ಪ್ರತೀಕಾರಕ್ಕಾಗಿ ಕಾಯುತ್ತಿದ್ದನು. ಒಂದು ಸಲ ಬಂಗಾಸ್ವನ ರಾಜನು ಬೇಟೆಗಾಗಿ ಕಾಡಿಗೆ ಹೋಗುತ್ತಾನೆ. ಇಂದ್ರನು ಇದೇ ಸರಿಯಾದ ಸಮಯವೆಂದು ರಾಜನನ್ನು ತನ್ನ ಶಕ್ತಿಯಿಂದ ಮತಿಭ್ರಮಣೆ ಮಾಡುತ್ತಾನೆ. ಮತಿಭ್ರಮಣೆಗೊಳಗಾದ ರಾಜ ಹುಚ್ಚನ ಹಾಗೆ ಎಲ್ಲೆಲ್ಲೋ ಹೋಗಲಿಕ್ಕೆ ಪ್ರಾರಂಭ ಮಾಡಿದ. ತಿರುಗಿ ತಿರುಗಿ ಹಸಿವೆ, ನೀರಡಿಕೆ, ಆಯಾಸದಿಂದ ತಿರುಗುತ್ತಾ ಇರುವಾಗ ಒಂದು ಸುಂದರವಾದ ಸರೋವರವನ್ನು ನೋಡುತ್ತಾನೆ. ಕೂಡಲೇ ರಾಜನು ಕುದುರೆಗೆ ನೀರು ಕುಡಿಸಿ ತಾನು ಕುದುರೆ ಸರೋವರದೊಳಗೆ ಧುಮುಕುತ್ತಾನೆ. ಆಶ್ಚರ್ಯ, ಆ ನೀರು ಸ್ಪರ್ಶಿಸಿದ ಕೂಡಲೇ ಅವನು ಹೆಣ್ಣಾಗಿ ಪರಿವರ್ತನೆಗೊಳ್ಳುತ್ತಾನೆ. ಇದರಿಂದ ರಾಜ ಬಂಗಾಸ್ವನನು ಲಜ್ಜಿತನಾಗುತ್ತಾನೆ. ತನ್ನ ಅರಮನೆಗೆ ಹೋಗಲಿಕ್ಕೆ ಮನಸ್ಸಾಗದೇ ಯೋಚಿಸುತ್ತಾನೆ. ಅವನ ನೀರು ಕುಡಿದ ನೀರು ಕುಡಿದಿದ್ದರಿಂದ ಅವನ ಕುದುರೆಯೂ ಕೂಡ ಹೆಣ್ಣಾಗಿರುತ್ತದೆ. ಈ ಅಗ್ನಿಷ್ಟುತ ಯಾಗದಿಂದ ನನಗೀಗಾಗಲೇ ನೂರು ಮಕ್ಕಳಾಗಿವೆ, ಅವರಿಗೆ ಹೇಗೆ ಮುಖ ತೋರಿಸಲಿ ಅಂತ ಚಿಂತಿಸಿದ. ಆದರೂ ತಾನು ಅರಮನೆಗೆ ಹೋಗಿ ವಿಷಯ ತಿಳಿಸಬೇಕೆಂದು ಅಂದುಕೊಳ್ಳುತ್ತಾನೆ. ಅರಮನೆಯಲ್ಲಿ ಅವನನ್ನು ಯಾರೂ ಗುರುತಿಸುವುದಿಲ್ಲ. ಮಡದಿ ಮಕ್ಕಳು ತಾನು ಅನುಭವಿಸಿದ ಘಟನೆಗಳನ್ನು ತಿಳಿಸುತ್ತಾನೆ ಮತ್ತು ರಾಜ ಉಂಗುರವನ್ನು ತೋರಿಸುತ್ತಾನೆ. ತಾನು ಅವರೊಡನೆ ಕಳೆದ ಪ್ರಸಂಗಗಳನ್ನು ಹೇಳುತ್ತಾನೆ. ಎಲ್ಲರೂ ದುಃಖಪಡುತ್ತಾರೆ. ಮಕ್ಕಳಿಗೆ ರಾಜ್ಯಭಾರವನ್ನು ಒಪ್ಪಿಸಿ ತಾನು ತಪಸ್ಸಿಗೆ ಹೋಗುತ್ತಾಳೆ. ಇತ್ತ ಇಂದ್ರನ ಕೋಪ ಕಡಿಮೆಯಾಗುವುದಿಲ್ಲ. ಅವನ ಮಕ್ಕಳು ರಾಜವೈಭೋಗದಿಂದ ಮೆರೆಯುತ್ತಿದ್ದಾರೆ. ನನ್ನ ಪ್ರತೀಕಾರ ಪೂರ್ತಿಯಾಗಿಲ್ಲವೆಂದು ಇಂದ್ರ ಪರಿತಪಿಸಿ ಇರುತ್ತಾ ಇರುತ್ತಾನೆ. ಇತ್ತ ಕಾಡಿನಲ್ಲಿ ಹೆಣ್ ಹೆಣ್ಣಾಗಿರುವ ಬಂಗಾಸ್ವನ ಒಬ್ಬ ಶ್ರೇಷ್ಠ ತಪಸ್ವಿಯನ್ನು ಕೂಡಿ ಸಂಸಾರವನ್ನು ಮಾಡುತ್ತಾಳೆ. ಅವರಿಬ್ಬರಿಗೂ ಮತ್ತೆ ನೂರು ಮಕ್ಕಳು ಹುಟ್ಟುತ್ತವೆ.
ಹೆಂಡ ಹೆಣ್ಣಾದ ಬಂಗಸ್ವನ ಆ ಮಕ್ಕಳನ್ನು ಸಹ ಅರಮನೆಗೆ ಕರೆದುಕೊಂಡು ಹೋಗಿ ಬಿಡುತ್ತಾಳೆ. ಇಂದ್ರನು ಒಂದು ಉಪಾಯ ಮಾಡುತ್ತಾನೆ. ತಾನು ಬ್ರಾಹ್ಮಣ ವೇಷ ಧರಿಸಿ ಆ ಮಕ್ಕಳಲ್ಲಿ ಜಗಳ ಹಚ್ಚುತ್ತಾನೆ. ರಾಜನ ಮಕ್ಕಳು ಶ್ರೇಷ್ಠ ಅಂತಲೂ ತಪಸ್ವಿಯ ಮಕ್ಕಳು ಶ್ರೇಷ್ಠವೆಂತಲೂ ಪರಸ್ಪರ ಜಗಳ ಹಚ್ಚುತ್ತಾನೆ. ಕೊನೆಗೆ ಜಗಳ ಹೋಗಿ ಯುದ್ಧವೇ ನಡೆಯುತ್ತದೆ. ಆ ಇನ್ನೂರು ಮಕ್ಕಳು ಯುದ್ಧದಲ್ಲಿ ಹತರಾಗುತ್ತಾರೆ. ಇದನ್ನು ಕೇಳಿದ ಸ್ತ್ರೀಯಾಗಿದ್ದ ಬಂಗಾಸ್ವನ ತುಂಬ ರೋದನೆ ಮಾಡುತ್ತಾಳೆ. ಬ್ರಾಹ್ಮಣ ವೇಷದಲ್ಲಿರುವ ಇಂದ್ರನು ಆಕೆ ಹತ್ತಿರ ಕಾಡಿಗೆ ಹೋಗುತ್ತಾನೆ. ತಾಪಸ್ವಿ ಅಂದರೆ ಬಂಗಾಸ್ವನ ಇಂದ್ರನನ್ನು ಗುರುತಿಸದೆ ತನ್ನ ಎಲ್ಲ ಕಥೆಯನ್ನು ಹೇಳುತ್ತಾಳೆ. ಅದಕ್ಕೆ ಇಂದ್ರನು, ಇದಕ್ಕೆಲ್ಲ ಕಾರಣ ನಿನ್ನ ಯಾಗ, ನಾನೇ ಇಂದ್ರ, ನನ್ನನ್ನು ಅವಮಾನ ಮಾಡಲೆಂದೇ ನೀನು ಯಾಗ ಮಾಡಿದೆ, ಅದರಲ್ಲಿ ನನ್ನ ಒಂದು ಹೆಸರು ಕೂಡ ಇರಲಿಲ್ಲ ಆ ಯಜ್ಞದಲ್ಲಿ ಅಂತ ಅನ್ನುತ್ತಾನೆ. ಅದಕ್ಕೆ ನಾನು ಸೇಡಿ ತೀರಿಸಿಕೊಂಡೆ ಅಂತ ಇಂದ್ರನು ಹೇಳುತ್ತಾನೆ. ಅದಕ್ಕೆ ತಪಸ್ವಿನಿ, ನಾನು ಕೇವಲ ಮಕ್ಕಳಿಗೋಸ್ಕರ ಯಜ್ಞ ಮಾಡಿದೆ, ನಿನ್ನನ್ನು ಅವಮಾನ ಮಾಡಲು ಎಂದೂ ಬಯಸಲಿಲ್ಲ ಎಂದೆನ್ನುತ್ತಾಳೆ. ಇದು ತಿಳಿಯದೆ ಮಾಡಿದ ತಪ್ಪು, ನನ್ನನ್ನು ಕ್ಷಮಿಸಲು ಕೇಳಿಕೊಳ್ಳುತ್ತಾಳೆ. ಇಂದ್ರನ ಮನಸ್ಸು ಕರಗುತ್ತದೆ. ಅದಕ್ಕೆ ಅವನು ಅನ್ನುತ್ತಾನೆ, ಮಹಾರಾಜ, ನಿನ್ನ ಪಶ್ಚಾತ್ತಾಪಕ್ಕೆ ನಾನು ಸಂತುಷ್ಟನಾಗಿದ್ದೇನೆ, ನಿನಗೆ ವರವನ್ನು ಕೊಡುತ್ತೇನೆ. ನಿನಗೆ ಯಾವ ಮಕ್ಕಳು ಬದುಕಬೇಕೆಂಬ ಬಯಸುವಿ? ನೀನು ಪುರುಷನಾದಾಗ ಹುಟ್ಟಿದ ಮಕ್ಕಳು ಅಥವಾ ತಪಸ್ವಿನಿಯಲ್ಲಿ ಹುಟ್ಟಿದ ಮಕ್ಕಳು ಅಂತ ಇಂದ್ರ ಕೇಳುತ್ತಾನೆ. ಅದಕ್ಕೆ ತಾಪಸಿಯು ಅನ್ನುತ್ತಾಳೆ, ನಾನು ಹೆಣ್ಣಾಗಿ ಇದ್ದಾಗ ಹುಟ್ಟಿದ ಮಕ್ಕಳೇ ಬದುಕಲಿ ಅಂತ ಅನ್ನುತ್ತಾಳೆ. ಇಂದ್ರನು ಚಕಿತನಾಗಿ ಕಾರಣವನ್ನು ತಿಳಿಸು ಅಂದಾಗ ತಪಸ್ವಿನಿ ಅನ್ನುತ್ತಾಳೆ, ಸ್ತ್ರೀಯರಿಗೆ ಮಕ್ಕಳ ಮೇಲೆ ಅಧಿಕ ಪ್ರೀತಿ ಇರುತ್ತದೆ, ಪುರುಷರಿಗೆ ಅಷ್ಟಾಗಿ ಇರುವುದಿಲ್ಲ. ಆದ್ದರಿಂದ ನನ್ನ ಹೊಟ್ಟೆಯಲ್ಲಿರುವ ಮಕ್ಕಳನ್ನೇ ಬದುಕಿಸಿ ಅಂತ ಅನ್ನುತ್ತಾಳೆ. ಇದರಿಂದ ಸಂತುಷ್ಟನಾದ ಇಂದ್ರ ಮತ್ತೊಂದು ವರ ಕೊಡಲು ಮುಂದಾಗುತ್ತಾನೆ. ನೀನು ಸ್ತ್ರೀಯಾಗಿಯೇ ಇರಲು ಬಯಸುತ್ತೀಯೋ ಅಥವಾ ಪುರುಷನಾಗಿ ಇರಲು ಬಯಸುತ್ತೀಯೋ ಅಂತ ಇಂದ್ರ ಕೇಳುತ್ತಾನೆ. ಅದಕ್ಕೆ ತಪಸ್ವಿನಿ ಅನ್ನುತ್ತಾಳೆ, ನಾನು ಸ್ತ್ರೀ ರೂಪದಲ್ಲಿಯೇ ಇರಲಿಕ್ಕೆ ಬಯಸುತ್ತೇನೆ, ಏಕೆಂದರೆ ಸ್ತ್ರೀಯಲ್ಲಿ ಸೈರಣೆ, ಮಾತೃತ್ವ ಮತ್ತು ಪುರುಷನಿಗಿಂತ ಸ್ತ್ರೀ ಲೈಂಗಿಕ ಸುಖವನ್ನು ಹೆಚ್ಚಿಗೆ ಅನುಭವಿಸುತ್ತಾಳೆ ಅಂತ ಅನ್ನುತ್ತಾಳೆ. ಇಂದ್ರನು ತಥಾಸ್ತು ಅಂತ ಆ ಎರಡೂ ವರಗಳನ್ನು ಕೊಟ್ಟು ಇನ್ನೂರು ಮಕ್ಕಳನ್ನು ಬದುಕಿಸಿ ಅದೃಶ್ಯನಾಗುತ್ತಾನೆ. ಎಲ್ಲರಿಗೂ ನಮಸ್ಕಾರಗಳು. ಜೈ ಭಾರತ್.